ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರಿಗೂ ಇಷ್ಟವಾದಂಥ ನಮ್ಮೆಲ್ಲರ ಪ್ರೀತಿಯ ರಾಧಿಕಾ ಪಂಡಿತ್ ಅವರು ಇದೀಗ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆ ಗುಡ್ ನ್ಯೂಸ್ ಕೇಳಿದರೆ ಅಭಿಮಾನಿಗಳಿಗೂ ಕೂಡ ತುಂಬ ಸಂತೋಷವು ಉಂಟಾಗುತ್ತದೆ ಅಂತಾನೆ ಹೇಳ್ಬೋದು. ಯಾಕಂದರೆ ರಾಧಿಕಾ ಪಂಡಿತ್ ಅವರು ಇತ್ತೀಚೆಗೆ ಎಲ್ಲರಿಂದ, ಅಂದರೆ ತಮ್ಮ ಮಕ್ಕಳಾಯಿತು, ತಾವಾಯಿತು, ತಮ್ಮ ಸಂಸಾರ ಆಯಿತು ಅಂತ ತುಂಬಾ ಎಲ್ಲರಿಂದ ದೂರ ಇದ್ದರು ಅಂತ ಎಲ್ಲ ಅಭಿಮಾನಿಗಳು ಕೂಡ ಕೊಂಚ ಬೇಜಾರಾಗಿತ್ತು. ಈಗ ಅಭಿಮಾನಿಗಳಿಗೋಸ್ಕರ ಸಿಹಿ ಸುದ್ದಿಯನ್ನು ಕೊಡಲು ಬಂದಿದ್ದಾರೆ ರಾಧಿಕಾ ಪಂಡಿತ್. ಮೇ 28ರಂದು ರಾಧಿಕಾ ಪಂಡಿತ್ ಅವರು ಎಲ್ಲ ಅಭಿಮಾನಿಗಳ ಜೊತೆ ಮಾತನಾಡಲಿದ್ದಾರೆ. ಅವರಿಗೆ ಮಾತನಾಡುವವರು ಎಲ್ಲರೂ ಕೂಡ ಕರೆ ಮಾಡ್ಬೋದು. ಅವರು ಆನ್ಲೈನ್ ಮೂಲಕ ಎಲ್ಲರಿಗೂ ಕೂಡ ಸಿಗಲಿದ್ದಾರೆ ಜಾಲತಾಣಗಳಲ್ಲಿ. ನಿಮಗೂ ಕೂಡ ರಾಧಿಕಾ ಪಂಡಿತ್ ಅವರ ಜೊತೆ ಮಾತಾಡೋದಿದ್ದರೆ ನೀವು ಕೂಡ ಮೇ 28ರಂದು ಕಾಯಬೇಕಾಗಿದೆ ಅಂತ ಹೇಳಬಹುದಾಗಿದೆ. ನಿಮಗೂ ಕೂಡ ರಾಧಿಕಾ ಪಂಡಿತ್ ಅವರ ಈ ಸಿಹಿ ಸುದ್ದಿ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.